ಎಲ್ಲರಿಗೂ ನಮಸ್ಕಾರ. Police sub inspector ನೇಮಕಾತಿ ಪರೀಕ್ಷೆ ಎರಡು ಸಾವಿರದ ಒಂಬತ್ತು, ಪತ್ರಿಕೆ ಎರಡು, ಸಾಮಾನ್ಯ ಜ್ಞಾನ. ಪ್ರಶ್ನೆ ಒಂದು: ಗಾಂಧೀಜಿಯವರು ಯಾವ ಕಾನ್ಸೆನ್ಸ್ ಕೀಪರ್ ಎಂದು ಪರಿಗಣಿಸಲ್ಪಟ್ಟವರು ಪಟ್ಟವರು? ಆಪ್ಷನ್ ಒಂದು C Rajagopalachari, B V Patel, C R Tagore, D G K Gokhale. ಉತ್ತರ ಸಿ ರಾಜಗೋಪಾಲಾಚಾರಿ. ಪ್ರಶ್ನೆ ಎರಡು: ಕ್ವಿಟ್ ಇಂಡಿಯಾ ಚಳವಳಿಯನ್ನು ನ್ಯಾಷನಲ್ ಕಾಂಗ್ರೆಸ್ ಆರಂಭಿಸಿದ್ದು ಯಾವ ವೈಫಲ್ಯದ ನಂತರ? Option A Cripps Mission, B Cabinet Mission, C Lord Powell Governor General Simla ಸಭೆ ನಡೆದ ಸಂದರ್ಭದಲ್ಲಿ, ಡಿ ಮೇಲಿನವುಗಳಲ್ಲಿ ಯಾವುದೂ ಅಲ್ಲ. ಉತ್ತರ ಕ್ರಿಪ್ಸ್ ಮಿಷನ್. ಪ್ರಶ್ನೆ ಮೂರು: ಗಾಂಧೀಜಿಯವರ ರಾಮರಾಜ್ಯದ ಎರಡು ನಿಯಮಗಳು? ಆಪ್ಷನ್ ಎ ಸತ್ಯ ಮತ್ತು ಅಹಿಂಸೆ, ಬಿ ಖಾದಿ ಮತ್ತು ಅಹಿಂಸೆ, ಸಿ ನ್ಯಾಯ ಮಾರ್ಗ ಮತ್ತು ಉತ್ತಮ ಗುರಿ, ಡಿ ಪ್ರಜಾಪ್ರಭುತ್ವ ಹಾಗೂ ಸಮಾಜವಾದ. ಉತ್ತರ ನ್ಯಾಯ ಮಾರ್ಗ ಮತ್ತು ಉತ್ತಮ ಗುರಿ. ಪ್ರಶ್ನೆ ನಾಲ್ಕು: ಮಹಾದೇವ್ ಗೋವಿಂದ ರಾನಡೆಯವರು ಸದಸ್ಯರಾಗಿದ್ದದ್ದು? Option A Arya Samaja, B Indian League, C Prarthana Samaja, D Theosophical Society. ಉತ್ತರ ಪ್ರಾರ್ಥನಾ ಸಮಾಜ. ಪ್ರಶ್ನೆ ಐದು: ವೃತ್ತಿಪರ ನಾಗರಿಕ ಅವಿಧೇಯತಾ ಚಳವಳಿ ಆರಂಭಗೊಂಡದ್ದು? ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತೆರಡು, ಬಿ ಹತ್ತೊಂಬತ್ತು ನೂರ ನಲವತ್ತು, ಸಿ ಹತ್ತೊಂಬತ್ತು ನೂರ ನಲವತ್ತೈದು, ಡಿ ಹತ್ತೊಂಬತ್ತು ನೂರ ನಲವತ್ತೇಳು. ಉತ್ತರ ಹತ್ತೊಂಬತ್ತು ನೂರ ನಲವತ್ತು. ಪ್ರಶ್ನೆ ಆರು: ವಲ್ಲಭಾಯಿ ಪಟೇಲರಿಗೆ ಸರ್ದಾರ್ ಬಿರುದು ನೀಡಿದ್ದು ಯಾರು? Option A C Rajagopalachari, B J L Nehru, C M K Gandhi, D M A Jinnah. ಉತ್ತರ ಎಂ ಕೆ ಗಾಂಧಿ. ಪ್ರಶ್ನೆ ಏಳು: ಈ ಪ್ರಬಲ ಹಿಂದೂಸ್ತಾನಿ ಗಾಯಕರು ಶ್ರೀ ಅಲ್ಲಾಡಿಯಾ ಖಾನ್ ಅವರ ಶಿಷ್ಯರು? Option A Gangubai Hangal, B Basavaraju Rajgu Rajguru, C Mallikarjun Mansur, D Pandit Bhimsen Joshi. ಉತ್ತರ ಮಲ್ಲಿಕಾರ್ಜುನ್ ಮನ್ಸೂರ್. ಪ್ರಶ್ನೆ ಎಂಟು: ಭಾರತದಲ್ಲಿ ಬ್ರಿಟಿಷರ ಕೊನೆಯ ಎರಡು ವರ್ಷಗಳಲ್ಲಿ ಅನೇಕ ಚಳವಳಿಗಳು ಜರುಗಿದವು. ಇದಕ್ಕೆ ಸೇರಿದ ಸೇರದಿರುವ ಸೇರದಿರುವುದು? ಆಪ್ಷನ್ ಎ ತಿರುವನಂತಪುರದ ಪುನ್ನಪ್ರ ಮಲಾರ್, ಬಿ ಹೈದರಾಬಾದಿನ ತೆಲಂಗಾಣ ಚಳವಳಿ, ಸಿ ಬಂಗಾಳದ ತೆರಿಗೆ ಭಂಗ, ಡಿ ಅವಧ್ನಲ್ಲಿನ ಏಕಾ ಚಳವಳಿ. ಉತ್ತರ ಅವಧ್ನಲ್ಲಿನ ಏಕಾ ಚಳವಳಿ.
ಪ್ರಶ್ನೆ ಒಂಬತ್ತು, ಭಾರತದಲ್ಲಿ ಸ್ವದೇಶಿ ಚಳವಳಿ ಆರಂಭಗೊಂಡಿದ್ದು? ಆಪ್ಷನ್ ಎ ಗಾಂಧೀಜಿಯವರ ಚಂಪಾರಣ್ ಸತ್ಯಾಗ್ರಹ, ಬಿ ರೌಲತ್ ಆಕ್ಟ್ ವಿರುದ್ಧದ ಪ್ರತಿಭಟನೆ, ಸಿ ಬಂಗಾಳದ ವಿಭಜನೆಯ ವಿರುದ್ಧದ ಚಳವಳಿ, ಡಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ತೆರಡರ ಮೊದಲ ಅಸಹಕಾರ ಚಳವಳಿ. ಉತ್ತರ ಬಂಗಾಳದ ವಿಭಜನೆಯ ವಿರುದ್ಧದ ಚಳವಳಿ. ಪ್ರಶ್ನೆ ಹತ್ತು, ಅವರಿಗಿಂತ ಹೆಚ್ಚಾಗಿ ನನಗೆ ಸೋಲಾದದ್ದು ಡ್ಯಾಶ್ ಗಾಂಧಿ ಗಾಂಧಿಯವರು ಈ ಹೇಳಿಕೆ ನೀಡಿದ್ದು ಯಾರಿಗೆ? Option A C R Das, B Pattabhi Sitaramayya, C Sardar Vallabhbhai Patel, D C Rajagopalachari. ಉತ್ತರ ಪಟ್ಟಾಭಿ ಸೀತಾರಾಮಯ್ಯ. ಪ್ರಶ್ನೆ ಹನ್ನೊಂದು, ಭೂಮಿಯಿಂದ ನಕ್ಷತ್ರಗಳಿಗಿರುವ ದೂರವನ್ನು ಅಳೆಯುವ ಪ್ರಮಾಣ? ಆಪ್ಷನ್ ಎ ಜ್ಯೋತಿರ್ವರ್ಷ, ಬಿ ಸಮುದ್ರಯಾನದ ಮೈಲಿಗಳು, ಸಿ ಮಾರು, ಡಿ ಕಿಲೋಮೀಟರ್ಗಳು. ಉತ್ತರ ಜ್ಯೋತಿರ್ವರ್ಷ. ಪ್ರಶ್ನೆ ಹದಿಮೂರು, ಸುರುಳಿಯಾಕಾರದ ಸಮುದ್ರದ ಅಲೆಗಳು ಏಳುವುದು ಯಾವ ದಿನಗಳಲ್ಲಿ? ಆಪ್ಷನ್ ಎ ಅಮಾವಾಸ್ಯೆಯಂದು, ಬಿ ಶುಕ್ಲಪಕ್ಷದ ಮೂರನೇ ವಾರ, ಸಿ ಶುಕ್ಲಪಕ್ಷದ ಮೊದಲ ವಾರ, ಡಿ ಹುಣ್ಣಿಮೆಯಂದು. ಉತ್ತರ ಶುಕ್ಲಪಕ್ಷದ ಮೂರನೇ ವಾರ. ಪ್ರಶ್ನೆ ಹದಿನಾಲ್ಕು, ಅಲ್ಟ್ರಾವೈಲೆಟ್ ಕಿರಣಗಳನ್ನು ಹೀರಿಕೊಳ್ಳುವ ವಾತಾವರಣದಲ್ಲಿನ ಅನಿಲ ಯಾವುದು? Option A methane, B ozone, C nitrogen, D helium. ಉತ್ತರ ಓಜೋನ್. ಪ್ರಶ್ನೆ ಹದಿನೈದು, ಪದರಗಲ್ಲುಗಳನ್ನು ಗುರುತಿಸಿ. ಆಪ್ಷನ್ ಎ ಬಸಾಲ್ಟ್, ಬಿ ಸುಣ್ಣದ ಕಲ್ಲು, ಮೂರನೇದು ಪೇಲ್, ನಾಲ್ಕನೇದು ಗ್ರಾನೈಟ್, ಐದನೇದು ಕ್ವಾರ್ಟ್ಸೈಟ್. ಉತ್ತರ ಎ ಸುಣ್ಣದ ಕಲ್ಲು ಮತ್ತು ಪೇಲ್ ಇವು ಪದರಕಲ್ಲುಗಳು. ಪ್ರಶ್ನೆ ಹದಿನಾರು, ತೇವಾಂಶ ಅಳೆಯಲು ಬಳಸುವ ಸಾಧನ? Option A barometer, B hygrometer, C thermometer, D hydrometer. ಉತ್ತರ ಹೈಗ್ರೋಮೀಟರ್. ಪ್ರಶ್ನೆ ಹದಿನೇಳು, ಪ್ರಪಂಚದ ಅತಿ ದೊಡ್ಡ ಮೀನಿನ ಉತ್ಪಾದಕ ರಾಷ್ಟ್ರ? Option A China, B Japan, C Russia, D Norway. ಉತ್ತರ ಚೀನಾ. ಪ್ರಶ್ನೆ ಹದಿನೆಂಟು, ರೇಬಿಸ್ನಿಂದ ತೊಂದರೆಗೊಳಗಾಗುವುದು? ಆಪ್ಷನ್ ಎ ಮೇಕೆ, ಬಿ ಕೋಳಿ, ಸಿ ದನಗಳು, ಡಿ ಎಲ್ಲ ಪ್ರಾಣಿಗಳು. ಉತ್ತರ ಎಲ್ಲ ಪ್ರಾಣಿಗಳು. ಪ್ರಶ್ನೆ ಹತ್ತೊಂಬತ್ತು, ತೆಂಗಿನ ಅತಿ ಉತ್ಪಾ ಅತಿ ದೊಡ್ಡ ಉತ್ಪಾದಕ ರಾಜ್ಯ ಯಾವುದು? Option A Assam, B Tamil Nadu, C Kerala, D Karnataka. ಉತ್ತರ ಕೇರಳ.
ಪ್ರಶ್ನೆ ಇಪ್ಪತ್ತು, ಕುಂದ ಜಲ ವಿದ್ಯುತ್ ಯೋಜನೆ ಅನುಷ್ಠಾನಗೊಳಿಸಿರುವ ರಾಜ್ಯ ಯಾವುದು? ಆಪ್ಷನ್ ಎ ಪಶ್ಚಿಮ ಬಂಗಾಳ, ಬಿ ಕರ್ನಾಟಕ, ಸಿ ಒರಿಸ್ಸಾ, ಡಿ ತಮಿಳುನಾಡು. ಉತ್ತರ ತಮಿಳುನಾಡು. ಪ್ರಶ್ನೆ ಇಪ್ಪತ್ತೊಂದು, ವಿಚಾರ ಸಂಕಿರಣದಲ್ಲಿ ಹಣದುಬ್ಬರವೆಂದರೆ? ಆಪ್ಷನ್ ಎ ಅಗತ್ಯ ವಸ್ತುಗಳ ಬೆಲೆ ಆದಾಯಕ್ಕಿಂತ ಹೆಚ್ಚಾದಾಗ, ಬಿ ಹಣ ವಿನಿಮಯದಲ್ಲಿ ರೂಪಾಯಿ ಮೌಲ್ಯ ಕುಸಿದಾಗ, ಸಿ ಜಿ ಡಿ ಪಿಗಿಂತ ಹಣದ ಸರಬರಾಜು ಹೆಚ್ಚಾದಾಗ, ಡಿ ರಾಜ್ಯಾದಾಯ ಕೊರತೆ ನಿಶ್ಚಿತ ಸಂದಾಯದ ಕೊರತೆಗಿಂತ ಹೆಚ್ಚಾದಾಗ. ಉತ್ತರ ಜಿ ಡಿ ಪಿಗಿಂತ ಹಣದ ಸರಬರಾಜು ಹೆಚ್ಚಾದಾಗ. ಪ್ರಶ್ನೆ ಇಪ್ಪತ್ತೆರಡು, ಒಂದು ಸಂಸ್ಥೆಯು ಅಸ್ವಸ್ಥಗೊಂಡಿದೆ ಎಂದು ಹೇಳಲು ಆರ್ಥಿಕ ವರ್ಷದ ಕೊನೆಯಲ್ಲಿ ಕ್ರೋಢೀಕರಿಸಿದ ನಷ್ಟದ ಪ್ರಮಾಣವು ಮೂಲ ಬಂಡವಾಳದ ಶೇಕಡಕ್ಕಿಂತ ಕಡಿಮೆ ಇರುತ್ತದೆ. ಆಪ್ಷನ್ ಎ ನೂರು, ಬಿ ಐವತ್ತು, ಸಿ ಎಪ್ಪತ್ತೈದು, ಡಿ ಇಪ್ಪತ್ತೈದು. ಉತ್ತರ ಶೇಕಡ ಐವತ್ತಕ್ಕಿಂತ ಕಡಿಮೆ ಇರುತ್ತದೆ. ಪ್ರಶ್ನೆ ಇಪ್ಪತ್ತ್ಮೂರು, ಉದ್ಯಮದ ಅಸ್ವಸ್ಥತೆಗೆ ಕಾರಣವಾಗುವ ಆಂತರಿಕ ಕಾರಣ ಇದಲ್ಲ. ಆಪ್ಷನ್ ಎ ಅವ್ಯವಸ್ಥೆ, ಬಿ ತಪ್ಪಾದ ಡಿವಿಡೆಂಡ್ ಪಾಲಿಸಿ, ಸಿ ವಿದ್ಯುತ್ ಕಡಿತ, ಡಿ ಬಂಡವಾಳದ ವಿಂಗಡಣೆ. ಉತ್ತರ ವಿದ್ಯುತ್ ಕಡಿತ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಕಂದಾಯದ ಆದಾಯ ಬರುವುದು? ಆಪ್ಷನ್ ಎ ಆದಾಯ ತೆರಿಗೆ, ಬಿ ಕೇಂದ್ರ ಸುಂಕ ತೆರಿಗೆ, ಸಿ ಎಜುಕೇಷನ್ ಸೆಸ್, ಡಿ ಆಯಾತ ಸುಂಕ. ಉತ್ತರ ಕೇಂದ್ರ ಸುಂಕ ತೆರಿಗೆ. ಪ್ರಶ್ನೆ ಇಪ್ಪತ್ತೈದು, National Security Depository Limited N S D L ವ್ಯವಹಾರ ನಡೆಸುವುದು? Option A bearer bond, B electronic ಷೇರುಗಳು, ಸಿ ಜಿ ಡಿ ಆರ್ಗಳು, ಡಿ ಡಿಬೆಂಚರ್. ಉತ್ತರ ಎಲೆಕ್ಟ್ರಾನಿಕ್ ಷೇರುಗಳು. ಪ್ರಶ್ನೆ ಇಪ್ಪತ್ತಾರು, ಭಾರತಕ್ಕೆ ಯೋಜಿತ ಮಿತವ್ಯಯ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ರೂವಾರಿ? Option A John Mathai, B M Visvesvaraya, C M N Roy, D Sriman Narayan. ಉತ್ತರ ಎಂ ವಿಶ್ವೇಶ್ವರಯ್ಯ. ಪ್ರಶ್ನೆ ಇಪ್ಪತ್ತೇಳು, ಮಾನವ ಬಡತನದ ಸೂಚಕವು ಪದಚ್ಯುತಿಯಲ್ಲಿ ಸಂಯೋಜಿತ ಸೂಚಕವೆಂದು ಅಳೆಯಲು? ಆಪ್ಷನ್ ಎ ದೀರ್ಘಾಯುಷ್ಯ ಪೋಷಣೆ ಮತ್ತು ಜ್ಞಾನ, ಬಿ ದೀರ್ಘಾಯುಷ್ಯ ಜೀವನ ಮಟ್ಟ ಮತ್ತು ನೈರ್ಮಲ್ಯ, ಸಿ ಜ್ಞಾನ ಅವಶ್ಯಕತೆ ಮತ್ತು ಜೀವನ ಮಟ್ಟ, ಡಿ ದೀರ್ಘಾಯುಷ್ಯ ಜ್ಞಾನ ಮತ್ತು ಜೀವನ ಮಟ್ಟ. ಉತ್ತರ ದೀರ್ಘಾಯುಷ್ಯ ಜ್ಞಾನ ಮತ್ತು ಜೀವನ ಮಟ್ಟ. ಪ್ರಶ್ನೆ ಇಪ್ಪತ್ತೆಂಟು, ಸಂಸ್ಕಾರಿ ಅಧೀನ ಪ್ರದೇಶವು ಕೆಳಗಿನ ಯಾವ ವಿಸ್ತೀರ್ಣಕ್ಕಿಂತ ಹೆಚ್ಚಿನದಾಗಿದ್ದರೆ ಬಹುಪಾಲು ನೀರಾವರಿ ಯೋಜನೆಗಳೆನ್ನಬಹುದು? ಆಪ್ಷನ್ ಎ ಐದು ಸಾವಿರ ಹೆಕ್ಟೇರ್, ಬಿ ಒಂದು ಸಾವಿರದ ಐದುನೂರು ಹೆಕ್ಟೇರ್, ಸಿ ಎರಡು ಸಾವಿರ ಹೆಕ್ಟೇರ್, ಡಿ ಹತ್ತು ಸಾವಿರ ಹೆಕ್ಟೇರ್. ಉತ್ತರ ಹತ್ತು ಸಾವಿರ ಹೆಕ್ಟೇರ್.
ಪ್ರಶ್ನೆ ಇಪ್ಪತ್ತೊಂಬತ್ತು, ಮುಕ್ತ ವ್ಯಾಪಾರದಿಂದ ಪಕ್ಷಪಾತ ರಕ್ಷಣೆಗೆ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರ ಬ್ರಿಟಿಷ್ ಇಂಡಿಯನ್ ಪಾಲಿಸಿಯ ರದ್ದಾಗುವಿಕೆ ಕಾರಣ. ಆಪ್ಷನ್ ಎ ಮಾಂಟೆಗೋ ಚೇಲ್ಮ್ಸ್ಫೋರ್ಡ್ ಸುಧಾರಣೆ, ಬಿ ಸ್ವದೇಶಿ ಚಳವಳಿ, ಸಿ ರಾಜಾದಾಯ ಆಯುಕ್ತದ ಶಿಫಾರಸು, ಡಿ ಅಮೆರಿಕ ವ್ಯಾಪಾರದಲ್ಲಿರ ದಲ್ಲಿರ ಬದಲಾವಣೆ. ಉತ್ತರ ರಾಜಾದಾಯ ಆಯುಕ್ತದ ಶಿಫಾರಸು. ಪ್ರಶ್ನೆ ಮೂವತ್ತು, ಶಕವರ್ಷದ ಪ್ರಕಾರ ರಾಷ್ಟ್ರೀಯ ಕ್ಯಾಲೆಂಡರ್ನ ಕೊನೆಯ ತಿಂಗಳು ಯಾವುದು? Option A Chaitra, B Shravana, C Magha, D Phalguna. ಉತ್ತರ ಫಾಲ್ಗುಣ. ಪ್ರಶ್ನೆ ಮೂವತ್ತೊಂದು, ಶಬ್ದದ ಪುನರಾವರ್ ಪುನರಾವೃತ್ತಿಗೆ ಸಿಡಿ ಸಿಡಿ ಬಳಸುವುದು. ಆಪ್ಷನ್ ಎ ಕ್ವಾರ್ಟ್ಸ್ ಹರಳು, ಬಿ ಲೇಸರ್ ಕಿರಣ, ಸಿ ಟೈಟಾನಿಯಂ ಸೂಜಿ, ಡಿ ಬೇರಿಯಂ ಟೈಟಾನಿಯಂ ಸೆರಾಮಿಕ್. ಉತ್ತರ ಲೇಸರ್ ಕಿರಣ. ಪ್ರಶ್ನೆ ಮೂವತ್ತೆರಡು, ವರ್ಡ್ ಪ್ರೊಸೆಸಿಂಗ್ ವ್ಯವಸ್ಥೆಗೆ ಬಳಸುವ ಸಾಧನ. Option A floppy disk, B C R T, C magnetic card reader, D ಮೇಲಿನ ಎಲ್ಲವೂ. ಉತ್ತರ ಸಿ ಆರ್ ಟಿ. ಪ್ರಶ್ನೆ ಮೂವತ್ತ್ಮೂರು, M S DOS. Option A ಅನ್ವಯಿಕೆ software, B system software, C hardware ಯಂತ್ರಾಂಶ, D E R P software. ಉತ್ತರ ಸಿಸ್ಟಮ್ ಸಾಫ್ಟ್ವೇರ್. ಪ್ರಶ್ನೆ ಮೂವತ್ತ್ನಾಲ್ಕು, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಯುರೋಪ್ನ ಆಟದ ಮೈದಾನವೆಂದು ಕರೆಯುತ್ತಾರೆ? Option A Italy, B Switzerland, C France, D Germany. ಉತ್ತರ ಸ್ವಿಟ್ಜರ್ಲ್ಯಾಂಡ್. ಪ್ರಶ್ನೆ ಮೂವತ್ತೈದು, K L M royal royal airline ಸೇರಿರುವುದು. ಆಪ್ಷನ್ ಎ ಇಟಲಿಗೆ, ಬಿ ನೆದರ್ಲ್ಯಾಂಡ್ಗೆ, ಸಿ ಜಪಾನ್ಗೆ, ಡಿ ಆಸ್ಟ್ರಿಯಾಗೆ. ಉತ್ತರ ನೆದರ್ಲ್ಯಾಂಡ್ಗೆ. ಪ್ರಶ್ನೆ ಮೂವತ್ತಾರು, ಅಮಿತ್ ರು ಮೂವತ್ತು ಸಾವಿರ ಬಂಡವಾಳದೊಂದಿಗೆ ತನ್ನ ವ್ಯವಹಾರವನ್ನು ಪ್ರಾರಂಭಿಸುತ್ತಾನೆ. ಕೆಲವು ತಿಂಗಳುಗಳ ನಂತರ ರಾಹುಲ್ ರು ಇಪ್ಪತ್ತು ಸಾವಿರ ಬಂಡವಾಳದೊಂದಿಗೆ ಆ ವ್ಯವಹಾರದಲ್ಲಿ ಸೇರಿಸಿಕೊಳ್ಳುತ್ತಾನೆ. ವರ್ಷದ ಕೊನೆಯಲ್ಲಿ ಬಂದ ಲಾಭವನ್ನು ಎರಡು ಅನುಪಾತ ಒಂದರ ಪ್ರಮಾಣದಲ್ಲಿ ಹಂಚಿಕೊಳ್ಳುತ್ತಾರೆ. ಹಾಗಾದರೆ ರಾಹುಲ್ ಎಷ್ಟು ತಿಂಗಳ ನಂತರ ಈ ವ್ಯವಹಾರದಲ್ಲಿ ಸೇರಿಕೊಂಡಿರುತ್ತಾರೆ? ಆಪ್ಷನ್ ಎ ಎರಡು, ಬಿ ನಾಲ್ಕು, ಸಿ ಮೂರು, ಡಿ ಐದು. ಉತ್ತರ ಮೂರು. ಪ್ರಶ್ನೆ ಮೂವತ್ತೇಳು, ನೋವಿಂಗ್ is everything ಎನ್ನುವ ವಾಕ್ಯವನ್ನು ಬಳಸುವ ಕಂಪನಿ ಯಾವುದು? Option A B B C World, B Sony, C star, D Zee. ಉತ್ತರ ಬಿ ಬಿ ಸಿ ವರ್ಲ್ಡ್. ಪ್ರಶ್ನೆ ಮೂವತ್ತೆಂಟು, ಭಾರತದಲ್ಲಿ ಅತಿ ಹೆಚ್ಚು ಗೋಡಂಬಿ ಬೆಳೆಯುವ ರಾಜ್ಯ ಯಾವುದು? Option A Tamil Nadu, B Kerala, C Assam, D Karnataka. ಉತ್ತರ ಕೇರಳ. ಪ್ರಶ್ನೆ ಮೂವತ್ತೊಂಬತ್ತು, ದಕ್ಷಿಣ ಕೊರಿಯಾದ ಅತಿ ದೊಡ್ಡ ಕಾರು ತಯಾರಿಸುವ ಸಂಸ್ಥೆ ಯಾವುದು? Option A Hyundai, B Suzuki, C Honda, D Toyota. ಉತ್ತರ ಹುಂಡೈ. ಪ್ರಶ್ನೆ ನಲವತ್ತು, ಸಂಸ್ಥೆಯ ಲಾಂಛನವನ್ನು ಸಮನಾಗಿ ಹಂಚಿಕೊಳ್ಳುವ ಷೇರುದಾರರನ್ನು ಹೀಗೆ ಕರೆಯುವರು. Option A preference preference share, B ಮುಖಬೆಲೆ, C equity share, D different share. ಉತ್ತರ ಈಕ್ವಿಟಿ ಷೇರು. ಪ್ರಶ್ನೆ ನಲವತ್ತೊಂದು, ಸ್ಪೀಡ್ ಎಂಬ ಉತ್ತಮ ಗುಣಮಟ್ಟದ ಪೆಟ್ರೋಲ್ ಪರಿಚಯಿಸಿದ ಪೆಟ್ರೋಲಿಯಂ ಸಂಸ್ಥೆ ಯಾವುದು? Option A Bharat Petroleum, B Hindustan Petroleum, C Indian Oil, D Reliance. ಉತ್ತರ ಭಾರತ್ ಪೆಟ್ರೋಲಿಯಂ. ಪ್ರಶ್ನೆ ನಲವತ್ತೆರಡು, ಅಣುಶಕ್ತಿಯ ವಿದ್ಯುತ್ ಸ್ಥಾವರ ಕರ್ನಾಟಕದಲ್ಲಿ ಎಲ್ಲಿದೆ? Option A Sagar, B Kaiga, C Bidar, D Dandeli. ಉತ್ತರ ಕೈಗಾ. ಪ್ರಶ್ನೆ ನಲವತ್ತ್ಮೂರು, ಗೌರಿಬಿದನೂರು ಪ್ರಸಿದ್ಧಿಗೆ ಬರಲು ಕಾರಣ? ಆಪ್ಷನ್ ಎ ಅಣೆಕಟ್ಟು, ಬಿ ಹೊಯ್ಸಳ ದೇವಸ್ಥಾನಗಳು, ಸಿ ಸಿಸ್ಮೋಗ್ರಾಫಿಕ್ಸ್ ಅಳವಡಿಕೆ, ಡಿ ಮಿಶ್ರಧಾತು ಸ್ಥಾವರ. ಉತ್ತರ ಸಿಸ್ಮೋಗ್ರಾಫಿಕ್ಸ್ ಅಳವಡಿಕೆ. ಪ್ರಶ್ನೆ ನಲವತ್ತ್ನಾಲ್ಕು, ಹಟ್ಟಿ ಚಿನ್ನದ ಗಣಿ ಇರುವುದು ಎಲ್ಲಿ? Option A Gulbarga, B Koppal, C Raichur, D Bidar. ಉತ್ತರ ರಾಯಚೂರು. ಪ್ರಶ್ನೆ ನಲವತ್ತೈದು, ನಿಶಬ್ದ ಗೋಪುರ ಹೊಂದಿಕೊಂಡಿರುವುದು? ಆಪ್ಷನ್ ಎ ಜೈನರಿಗೆ, ಬಿ ಹಿಂದೂಗಳಿಗೆ, ಸಿ ಬೌದ್ಧರಿಗೆ, ಡಿ ಪಾರ್ಸಿಗಳಿಗೆ. ಉತ್ತರ ಪಾರ್ಸಿಗಳಿಗೆ. ಪ್ರಶ್ನೆ ನಲವತ್ತಾರು, I L ಒದ ಪ್ರಧಾನ ಕಚೇರಿ ಇರುವುದು ಎಲ್ಲಿ? Option A Rome, B Washington D C, C Geneva, D New York. ಉತ್ತರ ಜಿನಿವಾ. ಪ್ರಶ್ನೆ ನಲವತ್ತೇಳು, ಅರಣ್ಯ ನಾಶದಿಂದ ಕಡಿಮೆಯಾಗುವುದು? ಆಪ್ಷನ್ ಎ ಮಳೆ, ಬಿ ಸುಂಟರಗಾಳಿ, ಸಿ ಮಣ್ಣಿನ ಸವೆತ, ಡಿ ಭೂ ಸವೆತ. ಉತ್ತರ ಮಳೆ. ಪ್ರಶ್ನೆ ನಲವತ್ತೆಂಟು, ಅಲ್ಯೂಮಿನಿಯಂ ಲೋಹವನ್ನು ಉತ್ಪಾದಿಸುವುದು ಈ ಅದಿರಿನಿಂದ. Option A bauxite, B B tin, C zinc, D ಸೀಸ ಮತ್ತು ಜಿಂಕ್. ಉತ್ತರ ಬಾಕ್ಸೈಟ್.
ಪ್ರಶ್ನೆ ನಲವತ್ತೊಂಬತ್ತು, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವುದು? Option A Yelahanka, B Mumbai, C Kolkata, D New Delhi. ಉತ್ತರ ನವದೆಹಲಿ. ಪ್ರಶ್ನೆ ಐವತ್ತು, ಶಬ್ದ ಅಳೆಯುವ ಪ್ರಯಾಣ ಪ್ರಮಾಣ ಯಾವುದು? Option A newton, B decibel, C joule, D watt. ಉತ್ತರ ಡೆಸಿಬಲ್. ಪ್ರಶ್ನೆ ಐವತ್ತೊಂದು, ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆಯ ಮೂನ್ ಮಿಷನ್ ಯಾವುದು? Option A Jatayu, B Aryabhata, C Pushpak, D Chandrayaan. ಉತ್ತರ ಚಂದ್ರಯಾನ. ಪ್ರಶ್ನೆ ಐವತ್ತೆರಡು, ಎಜು ಎಜುಸ್ಯಾಟ್ ಬಗೆಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದುದು? ಆಪ್ಷನ್ ಎ ಇಸ್ರೋ ಉಡಾಯಿಸಿರುವ ಅತಿ ಭಾರದ ಉಪಗ್ರಹ, B G S L V F ಒನ್ನಿಂದ ಇದನ್ನು ಉಡಾಯಿಸಲಾಗಿದೆ, ಸಿ ವ್ಯಕ್ತಿಗತ ಸೇವೆಗೆಂದು ಉಡಾವಣೆಯಾಗಿರುವ ಭಾರತದ ಉಪಗ್ರಹ, ಡಿ ಎಲ್ಲವೂ ಸರಿ. ಉತ್ತರ ವ್ಯಕ್ತಿಗತ ಸೇವೆಗೆಂದು ಉಡಾವಣೆಯಾಗಿರುವ ಭಾರತದ ಉಪಗ್ರಹ. Thank you.